ಬೆಳಗಾವಿಯ ಕನ್ನಡ ಸೌಧ ಇವತ್ತು ರಣಾಂಗಣವಾಯಿತು. ಕಾರಣ, ಮೇಲ್ಮನೆಯ ಸದಸ್ಯ CT Ravi Lakshmi Hebbalkar ಅವರ ವಿರುದ್ಧ ಬಳಸಿದರು ಅನ್ನಲಾದ ಒಂದು ಪದ. ಬಳಸಿದರು ಎಂದ ಪದ ಯಾತಕ್ಕೆ ಅಂದರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ದಾರೆ, ಇದನ್ನು ಬಳಸಿದ್ದಾರೆ ಈ ಪದವನ್ನು ಅಂತ.
ಹೌದು,
ಅದು ಅವರ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಳಸ್ಬಿಟ್ಟಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ ಅದು.
ನಿಂದಿಸಿದ್ದಾರೆ.
ಯಾಕೋ ಬೋಳಿ ಮಗನೇ ಕಡಿತಾ ಇದೀಯಾ?
ಬಟ್ ಅದಕ್ಕೆ ದಾಖಲೆ ಇಲ್ಲ. ಸದನದಲ್ಲಿ ಸದನ ಮುಗಿದೋಗಿದೆ, ಹಾಗಾಗಿ ದಾಖಲೆ ಇಲ್ಲ, ಗೊತ್ತಿಲ್ಲ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ಅದು ಗಲಾಟೆಗೆ ಹತ್ಕೊತ್ತು ಜಗಳ. ಸರಿ, ಎಲ್ಲ ಬೆಂಕಿ ಬೆಂಕಿ ಒಬ್ಬರ ಮೇಲೆ ಒಬ್ಬರು. ಅವರ ಬೆಂಬಲಿಗರು, ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಂಬಲಿಗರು ವಿಧಾನಸೌಧದ ಅಂದರೆ ವಿಕಾಸ ಅಲ್ಲಿ ಇರುವಂಥ ಕನ್ನಡ ಸೌಧದ ಭದ್ರತೆಯನ್ನು ಭೇದಿಸಿ ಮೊದಲ ಮಹಡಿಗೆ ನುಗ್ಗಿ ದಾಂಧಲೆಯನ್ನು ನಡೆಸಿದ್ರು. ct Ravi
ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ, ನಾಚಿಕೆಗೇಡು ಬಂಡರು.
ಪೊಲೀಸ್ನವರು ಅವ್ರನ್ನ ಬಂಧಿಸಿ ಖಾನಾಪುರ ಠಾಣೆ ಕರ್ಕೊಂಡೋಗಿದ್ದಾರಂತೆ. ಕೇಸಾಗಿರೋದು ಹಿರೇಬಾಗೇವಾಡಿ, ಕರ್ಕೊಂಡೋಗಿರೋದು ಖಾನಾಪುರಕ್ಕೆ.
ಹಿರೇಬಾಗೇವಾಡಿ, ಖಾನಾಪುರ.
ಯಾಕದು? ಆ ಸ್ಟೇಷನ್ ಮುಂದೆ ಡ್ರಾಮಾ ಸ್ಟಾರ್ಟ್ ಆಗಿದೆ, ಗಲಾಟೆ ನಡೀತಾ ಇದೆ.
ಅಯ್ಯೋ ಬಿಡ್ರಿ, ನಮ್ಗೆ ಯಾಕೆ ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಂತೆ.
ಯಾರೇ ಮಾತಾಡಿದ್ದರೂ, ಯಾವುದೇ ಹೆಣ್ಣು ಮಗಳಾಗಲಿ, ಆಡಳಿತ ಪಕ್ಷವಾಗಲಿ, ವಿರೋಧ ಪಕ್ಷವಾಗಲಿ, ಸದನದ ಒಳಗಲ್ಲ, ಹೊರಗೂ ಅಷ್ಟೇ ಒಳಗೂ ಅಷ್ಟೇ, unfit to be the humans, ಮನುಷ್ಯರಾಗಲು ಯೋಗ್ಯತೆ ಅಲ್ಲ ಅವ್ರು ಯಾರೇ ಮಾಡಿದ್ರು.
ಹ್ಮ್ ಹ್ಮ್
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಈ ಕಡೆ ಹೋಗಿ ಅದು ಪೊಲೀಸ್ ಸ್ಟೇಷನ್ಗೆ ಹೋಗಿದೆ. ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾ ಈ ಪ್ರಕರಣ ಗೊತ್ತಿಲ್ಲ, because ಆಗಿರೋದಕ್ಕೆ ಇಮ್ಯುನಿಟಿ ಇರುತ್ತೆ, ಅದಕ್ಕೆ ಅವ್ರಿಗೆ ರಕ್ಷಣೆ ಇದೆ ಅದು.
ಸದನದೊಳಗಾಗಿರೋದು ಓಕೆ.
ಇದು
ನೀವು ಅದೇ ತಪ್ಪು ತಿಳ್ಕೊಂಡಿದ್ದೀರಿ ಎಂತ.
ಯಾರೇ ಇನ್ನು ಮುಂದೆ ಸದನ ನಡೀತಿದ್ದಾಗಲೋ ನಡೀದೇ ಇದ್ದಾಗಲೋ ಅಲ್ಲಿ ಒಳಗಡೆ ನನ್ನನ್ನು ಬೈದ್ರು ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಆಗ್ಬೋದು. ಅವಾಗ
ಹ್ಮ್ ಹ್ಮ್ ಹಾಂ, ಬೇರೆ ಯಾವುದೇ
ಯಾರೋ ಒಬ್ಬರು ಇವ್ರು ನನ್ನ ಬೈದ್ರು ಅಂದ್ಬಿಟ್ರೆ ಆಗೋಯ್ತು ಅವಾಗ.
ಮತ್ತೆ ಹೊರಗೆ ಕೇಸ್ ಹಾಕೋದಾ?
ಅದಕ್ಕೆ ದಾಖಲೆ ಇಲ್ದಿದ್ರು ಪರವಾಗಿಲ್ಲ, ಬೈದ್ರು ಅಂದ್ಬಿಟ್ರೆ ಆಗೋಯ್ತು ಅವಾಗ, ಹಂಗಾಗ್ಬಿಡುತ್ತದು.
ಓಕೆ.
ಚೆನ್ನಾಗಿ ಹೇಳಿದ್ರಿ.
ಒಂದಂತೂ ನಿಜ, ಲಜ್ಜೆ ಇಲ್ಲದ ಜನ ನಾವು.
ನಾವು
ಯಾಕೆ ಲಜ್ಜೆ ಇಲ್ಲ ಅನ್ನೋ ಗ್ಯಾರಂಟಿ ಗಿರಾಕಿಗಳನ್ನ ಆಯ್ಕೆ ಮಾಡ್ಕೊಂಡು ಕೂತಿದ್ದೀವಲ್ಲ, ಅದಕ್ಕೆ ನಾವೇ ಲಜ್ಜೆ ಇಲ್ಲದೆ ಇದ್ದವ್ರು, ಮರ್ಯಾದೆ ಇಲ್ಲದೆ ಇದ್ದವ್ರು ನಾವೇ.
ನಮಗೆ ನಾವೇ ಬೈಕೋಬೇಕು.
ಹೌದು ಹೌದ್ರಿ, ನಮಗೆ ನಾವೇ ಬೈಕೊಳ್ಳೋದೇ ಇದರಲ್ಲಿ. ಎಸ್.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.